ಬಿಜೆಪಿ ಜತೆ ಜೆಡಿಎಸ್ ವಿಲೀನವಾಗುವ ದಿನಗಳು ದೂರವಿಲ್ಲ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಭವಿಷ್ಯ ನುಡಿದರು. ಪಟ್ಟಣದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಪರ ಮತಪ್ರಚಾರ ಮಾಡಿ ಮಾತನಾಡಿ, ಕಳೆದ ವಿಧಾನಸಭಾ ಚುನಾವಣೆ ವೇಳೆ ಪಂಚರತ್ನ ಗ್ಯಾರಂಟಿ ಎಂದು ಹೇಳಿಕೊಂಡು ಪ್ರಚಾರ ನಡೆಸುತ್ತಿದ್ದ ಜೆಡಿಎಸ್ಗೆ ಯಾವ ಮುತ್ತುರತ್ನವೂ ಸಿಗಲಿಲ್ಲ. ರಾಜ್ಯದ ಹಿತಕ್ಕಾಗಿ ಒಂದು ದಿನವೂ ಧ್ವನಿ ಎತ್ತಲಿಲ್ಲ. ಈಗ ಬಿಜೆಪಿ ಜತೆ ಪಾರ್ಟ್ನರ್ ಆಗಿದ್ದಾರೆ. ರಾಜ್ಯಕ್ಕೆ ಬಿಜೆಪಿ ಕೊಡುಗೆ ಚೆಂಬು ಎಂದು ಟೀಕಿಸಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಜನರ ಬದುಕು ಕಟ್ಟಿಕೊಳ್ಳಲು 5 ಗ್ಯಾರಂಟಿಗಳನ್ನು ಈಡೇರಿಸಿದೆ. ಆದರೆ ಮಹಿಳೆಯರು ದಾರಿ ತಪ್ಪುತ್ತಿದ್ದಾರೆ ಎನ್ನುತ್ತಿರುವ ಕುಮಾರಣ್ಣನಿಗೆ ತಕ್ಕ ಉತ್ತರ ನೀಡಬೇಕು. ಗ್ಯಾರಂಟಿಗಳು ತಾತ್ಕಾಲಿಕ, ಚುನಾವಣೆ ಕಳೆದ ನಂತರ ನಿಲ್ಲಿಸುತ್ತಾರೆ ಎಂದು ಬಿಜೆಪಿ ನಾಯಕರು ಸುಳ್ಳು ಸುದ್ದಿ ಹಬ್ಬಿಸುತ್ತಿದ್ದಾರೆ. ನಮ್ಮ ಸರ್ಕಾರ ಇನ್ನು 4 ವರ್ಷ ಮಾತ್ರವಲ್ಲದೆ ಮುಂದಿನ 9 ವರ್ಷವೂ ಕಾಂಗ್ರೆಸ್ ಅಧಿಕಾರದಲ್ಲಿದೆ. ಗ್ಯಾರಂಟಿಗಳನ್ನು ನಿಲ್ಲಿಸುವುದಾಗಿ ಬಿಜೆಪಿ ನಾಯಕರು ಕನಸಿನಲ್ಲೂ ಕಾಣುವುದು ಬೇಡ ಎಂದು ಛೇಡಿಸಿದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಹಾಸನ ಜಿಲ್ಲೆಗೆ ಬಂದು ಕೆಲಸ ಮಾಡಿದ್ದರೆ 4 ಕ್ಷೇತ್ರಗಳಲ್ಲಿ ಗೆಲ್ಲುತ್ತಿದ್ದೆವು. ನಮಗೆ ಸಮಯ ಸಿಗಲಿಲ್ಲ. 1999ರಲ್ಲಿ ಪ್ರಧಾನಿಯಾಗಿದ್ದ ದೇವೇಗೌಡರನ್ನು ಜಿ. ಪುಟ್ಟಸ್ವಾಮಿಗೌಡ ಅವರು ಸೋಲಿಸಿದಂತೆ ಅವರ ಮೊಮ್ಮಗನನ್ನು ಶ್ರೇಯಸ್ ಪಟೇಲ್ ಸೋಲಿಸುವುದು ಶತಸಿದ್ಧ ಎಂದು ಹೇಳಿದರು. ಕಾಂಗ್ರೆಸ್ ಮುಖಂಡರಾದ ಎಂಟಿ ಕೃಷ್ಣೇಗೌಡ, ಎಚ್ಪಿ ಶ್ರೀಧರಗೌಡ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮಣ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನಕುಮಾರ್ ಮಾತನಾಡಿದರು. ಜಿಲ್ಲಾ ಉಸ್ತುವಾರಿ ಸಚಿವ ರಾಜಣ್ಣ, ಶಾಸಕರಾದ ಕೆಎಂ ಶಿವಲಿಂಗೇಗೌಡ, ಆನಂದ್, ಕೆಪಿಸಿಸಿ ಅಧ್ಯಕ್ಷ ಚಂದ್ರಶೇಖರ್, ನಿವೃತ್ತ ಐಎಎಸ್ ಅಧಿಕಾರಿ ಎಸ್. ಪುಟ್ಟಸ್ವಾಮಿ, ಮುಖಂಡರಾದ ಡಾ ದಿನೇಶ್ ಬೈರೇಗೌಡ, ಸಿಡಿ ದಿವಾಕರ್ ಗೌಡ, ಜಾವಗಲ್ ಮಂಜುನಾಥ್ ಇತರರಿದ್ದರು. ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ತಾಯಿ ಅನುಪಮಾ ಅವರು ಸೆರಗೊಡ್ಡಿ ತಮ್ಮ ಮಗನ ಪರ ಮತಯಾಚಿಸಿದರು. ಸಾವಿರಾರು ಜನಸ್ತೋಮ ಭಾಗವಹಿಸಿದ್ದರು.
ಆದರೆ ನಮ್ಮಲ್ಲಿ ಜಗಳ ಮಾಡಿಕೊಂಡು ನಾವು ಸೋತಿದ್ದೇವೆ. ಆದರೆ ನೀವೆಲ್ಲ ಸೇರಿ ಈ ಉತ್ಸಾಹ ನೋಡಿದ್ರೆ ಮತ್ತು ಈ ಜಿಲ್ಲೆಯ ರಾಜಕಾರಣ ನೋಡಿದ್ರೆ ಬಹುಶಃ ಈ ಬಾರಿ ಅತಿ ಹೆಚ್ಚು ಮತ ಇಡೀ ಜಿಲ್ಲೆಯಲ್ಲಿ ಅರಕಲಗೂಡಲ್ಲಿ ಬರ್ತದೆ ಅನ್ನೋ ಒಂದು ವಿಶ್ವಾಸ ಇವತ್ತು ನನಗೆ ಕಾಣ್ತಾ ಇದೆ. ನಾನು ಇವತ್ತು ಬಿಜೆಪಿ ನಾಯಕರುಗಳಿಗೆ, ಆಮೇಲೆ ಬಿಜೆಪಿ ನಾಯಕರಾದಂಥ ಪಾರ್ಟ್ನರ್, ನಾಯಕರಲ್ಲ ಪಾರ್ಟ್ನರ್ಗಳಿಗೆ, ಜೆಡಿಎಸ್ ಪಾರ್ಟ್ನರ್ಗಳಿಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಿಮ್ಗೆ ಮತ ಕೇಳಲಿಕ್ಕೆ ಏನ್ ಹಕ್ಕಿದೆ?
ಯಾವ ಹಕ್ಕಿನ ಮೇಲೆ ನೀವು ಇವತ್ತು ಹಾಸನ ಜಿಲ್ಲೆಯಲ್ಲಿ ಮತ ಕೇಳ್ತಾ ಇದ್ದೀರಿ? ನಿಮ್ಮ ಕೊಡುಗೆ ಏನು? ನೀವು ಮಾಡಿದಂತ ಕಾರ್ಯಕ್ರಮ ಏನು? ನೀವು ಈ ದೇಶದ ಪ್ರಧಾನಮಂತ್ರಿ ಮಾಡಬೇಕು ಮೋದಿಯವರಿಗೆ ಅಂತ ಹೇಳ್ತಾ ಇದ್ದೀರಿ, ಬಹಳ ಸಂತೋಷ. ನೀವೇ ಏನ್ ಹೇಳ್ತೀರಿ ಮೋದಿ ಮೇಲೆ ಇಷ್ಟು ದಿನ? ಇದು ತಾವು ಮೆಲುಕು ಹಾಕ್ಬೇಕು. ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀನಿ. ಏನ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀನಿ ಅಂತಂದ್ರೆ, ಬಿಜೆಪಿಯವರು ದಳದವರು ಚೆಂಬು ಕೊಟ್ಬಿಟ್ಟವ್ರೆ ಅಂತ, ಚೆಂಬು ಕೊಟ್ಬಿಟ್ಟವ್ರೆ ಅಂತ ಕೊಟ್ಟಿದ್ದೀನಿ. ಈ ಚೆಂಬು ಏನು ಅಶೋಕ ಏನೋ ಹೇಳ್ತೀನಿ ಅಂತ ಅದಕ್ಕೆ ಉತ್ತರ ನಾನು ಹೇಳ್ತೀನಿ, ಆಮೇಲೆ ಸಪ್ರೇಟ್ ಆಗಿ ಮಾತಾಡ್ತಾ ಇದ್ದೀನಿ. ಏನ್ ಅಡ್ವರ್ಟೈಸ್ಮೆಂಟ್ ಅಂದ್ರೆ, ಕರ್ನಾಟಕಕ್ಕೆ ಮೋದಿ ಸರ್ಕಾರ ಕೊಟ್ಟ ಕೊಡುಗೆ ಚೊಂಬು ಅಂತ. ಎಲ್ಲ ಖಾತೆಗಳಿಗೆ ಏನ್ ಹೇಳಿದ್ರು, ವಿದೇಶದಿಂದ ಎಲ್ಲ ಕಪ್ಪಣ ತಗೊಬಂದ್ಬಿಡ್ತೀವಿ, ತಂದು ನಿಮ್ದೆಲ್ಲ ಜನ್ಧನ್ ಅಕೌಂಟ್ ಓಪನ್ ಮಾಡ್ತೀವಿ, ನಿಮ್ಮ ಅಕೌಂಟ್ಗೆ 15 ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು. ನಿಜ ತಾನೇ? ದುಡ್ಡು ಯಾರ ಅಕೌಂಟ್ ಬಂದಿದ್ಯಾ? ಏ ಬಂದಿರ್ಬೇಕು ನೋಡಿ ಸರಾಗೆ. ಬಂದಿಲ್ಲ. ರೈತರು, ನೀವೆಲ್ಲ ರೈತ ಇದ್ದೀರಿ, ಒಂದ್ ಸ್ವಲ್ಪ ಸೌಂಡ್ ಕೊಡೋದಿನ ಸೌಂಡ್. ರೈತ ಇದ್ದೀರಿ, ರೈತರಿಗೆ ಆದಾಯ ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು. ಯಾರ್ದಾರು ಆದಾಯ ಡಬಲ್ ಆಯ್ತಾ? ಓಲಿ ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ನಿಮ್ಮೂರಿನಲ್ಲಿ ಯಾರಿಗಾರು ಕೆಲಸ ಸಿಕ್ತಾ? ಆಯ್ತು, ಈಗ ಬರಗಾಲ ಬಂತು, 224 ಬರಗಾಲ ಅನೌನ್ಸ್ಮೆಂಟ್ ಮಾಡ್ತೀವಿ. ಏನಾದ್ರು ಬರಗಾಲಕ್ಕೆ ಹಣ ಬಂತಾ? ನಮಗೆ ಸಿಕ್ಬೇಕಾದಂತ ತೆರಿಗೆ, ನಮ್ಮ ಹಣ, ನ್ಯಾಯ ಏನಾದ್ರು ನಮ್ಗೆ ಅವಕಾಶ ಬಂತ? ಯಾವತ್ತಾರು ಒಂದು ದಿನ ಬಿಜೆಪಿ ವಿರುದ್ಧ ದೇವೇಗೌಡರು ಇಲ್ಲ ಪ್ರಜ್ವಲ್ ರೇವಣ್ಣ ಇಬ್ರು ಪಾರ್ಲಿಮೆಂಟ್ ಅಲ್ಲಿ ಈ ಮೇಕೆದಾಟು ಯೋಜನೆಗೋಸ್ಕರ ಮಾತಾಡಿದ್ರ? ನಮ್ಮ ಮಹದಾಯಿ ವಿಚಾರ ಮಾತಾಡಿದ್ರ? ಎತ್ತಿನ ವಿಚಾರ ಏನಾದ್ರು ಹಣ ಕೊಡಿ ಅಂತ ಕೇಳಿದ್ರ? ಏನಿಲ್ಲ. ನಿರ್ಮಲಾ ಸೀತಾರಾಮನ್ ಅವರು ಮೋದಿ ಅವರಿಬ್ರು ಸೇರಿ ಬಜೆಟ್ ಅಲ್ಲಿ ಹೇಳಿದ್ರು, ಅವರು 5,300 ಕೋಟಿ ಕೊಡ್ತೀವಿ ನಮ್ಮ ಭದ್ರಾ ಯೋಜನೆಗೆ ಅಂತ. ಅದು ಕೂಡ ಕೊಡಕ್ಕಾಗ್ಲಿಲ್ಲ ಅವ್ರ ಕೈಲಿ, ಅದು ಕೂಡ ಕೊಡಕ್ಕಾಗ್ಲಿಲ್ಲ. ಕೊಟ್ಟ ಮಾತನ್ನ ಉಳಿಸ್ಕೊಳಕ್ಕಾಗ್ಲಿಲ್ಲ. ನಾವು ಎಷ್ಟು ಆತ್ಮವಿಶ್ವಾಸದಿಂದ ಬಂದಿದೀವಿ ಅಂದ್ರೆ ನುಡ್ದಂಗೆ ನಡೆದಿದ್ದೇವೆ. ನಾವು ನಡೆದು ಇವತ್ತು ಆತ್ಮವಿಶ್ವಾಸದಿಂದ ಬಂದಿದ್ದೇವೆ. ಇವತ್ತು ಕಾಂಗ್ರೆಸ್ ಪಕ್ಷ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ. ಏನು ಕೊಟ್ಟ ನಾವು? ಬದುಕನ್ನ ಕಟ್ಕೊಳ್ಳಿ ಅಂತ ಕೇಳಲಿಕ್ಕೆ ಕೊಟ್ಟಿದ್ದೇವೆ. ಬೆಲೆ ಏರಿಕೆ ಜಾಸ್ತಿ ಆಯ್ತು, ಆದಾಯ ಪಾತಾಳಕ್ಕೋಯ್ತು, ಹೆಣ್ಮಕ್ಳಿಗೆ ಸಂಸಾರ ನಡೆಸಕ್ ಆಗ್ತಾ ಇಲ್ಲ, ಮಕ್ಕಳು ಫೀಸ್ ಕಟ್ಟಕ್ ಆಗ್ತಾ ಇಲ್ಲ, ಪೆಟ್ರೋಲ್ ಬೆಲೆ ಜಾಸ್ತಿ ಆಗೋಯ್ತು, ಡೀಸೆಲ್ ಬೆಲೆ ಜಾಸ್ತಿ ಆಗೋಯ್ತು, ಗ್ಯಾಸ್ ಬೆಲೆ ಜಾಸ್ತಿ ಆಗೋಯ್ತು, ನಮ್ಮ ಅಡಿಗೆ ಎಣ್ಣೆ ಜಾಸ್ತಿ ಆಗೋಯ್ತು, ನಿಮ್ಮ ಎಣ್ಣೆ ಅಲ್ಲ, ಅಡಿಗೆ ಎಣ್ಣೆ ಜಾಸ್ತಿ ಆಗೋಯ್ತು ಅಂತೇಳಿ ಎಲ್ಲ ಪದಾರ್ಥ ಜಾಸ್ತಿ ಆಗೋಯ್ತು ಅಂತೇಳಿ ನಿಮ್ಗೆ ಅನುಕೂಲ ಆಗ್ಲಿ ಅಂತೇಳಿ ನಾವು ಕೊಟ್ಟಿದ್ದೇವೆ. ಅದನ್ನ ವಿಜಯೇಂದ್ರ ಹೇಳೋರೆ, ಈಗ ಯಾವ್ದೋ ಪೇಪರ್ ಅಲ್ಲಿ ಇದೆ, ಇದು ಗ್ಯಾರಂಟಿ ಶಾಶ್ವತವಾಗಿರುವುದಿಲ್ಲ. ಅವ್ರು ಏನ್ ಹೇಳೋರು ಅಂದ್ರೆ, ಈ ಗ್ಯಾರಂಟಿ ಇಲ್ಲಿ ಹೇಳೋರು, ಇಲ್ಲಿ ನಾನು ಪೇಪರ್ ನೋಡಿದೆ ಇವತ್ತು, ನಿನ್ನೆ ಪೇಪರ್ ನೋಡಿದೆ. ಏನ್ ಹೇಳೋರು ಅಂದ್ರೆ, ಕಾಂಗ್ರೆಸ್ ಗ್ಯಾರಂಟಿಗಳು ತಾತ್ಕಾಲಿಕ, BSY ಅಂದ್ರೆ BS Vijayendra, BJP ಅಧ್ಯಕ್ಷರು, ಯಡಿಯೂರಪ್ಪನವ್ರ ಮಗ ಅಂದ್ರೆ ನಿಮ್ಮ ಬಡವರಿಗೋಸ್ಕರ, ನಿಮ್ಮ ಹೊಟ್ಟೆ ಪಾಡಿಗೋಸ್ಕರ, ನಿಮ್ಮ ಬಡವರ ಬದುಕಿಗೋಸ್ಕರ ನಾವು ಏನ್ ಗ್ಯಾರಂಟಿ ಕೊಡ್ತಾ ಇದ್ದೀವಿ ಅದನ್ನ ಈ ಎಲೆಕ್ಷನ್ ಆದ್ಮೇಲೆ ನಿಲ್ಲಿಸ್ತೀವಿ ಅಂತ ನಿಮ್ಮನ್ನೆಲ್ಲ ಎದುರಿಸ್ತಾ ಇದ್ದಾರೆ. ಯಡಿಯೂರಪ್ಪನವರೇ, ವಿಜೇಂದ್ರ, ಅಶೋಕಣ್ಣ, ನಿನ್ನ ಕನಸಲ್ಲೂ ಸಾಧ್ಯ ಇಲ್ಲ ನಮ್ಮ ಗ್ಯಾರಂಟಿ ನಿಲ್ಲಿಸಲಿಕ್ಕೆ. ನಮ್ಮ ಸರ್ಕಾರ 5 ವರ್ಷ ಸರ್ಕಾರ ಅಲ್ಲ ಇದು, ಇನ್ನ ನೆಕ್ಸ್ಟ್ 5 ವರ್ಷ, ಇನ್ನ 9 ವರ್ಷ ಕಾಂಗ್ರೆಸ್ ಸರ್ಕಾರ ಬದ್ಧವಾಗಿರ್ತದೆ ಈ ರಾಜ್ಯದಲ್ಲಿ. ಆದ್ರಿಂದ ನೀವು ಯಾರು ಯೋಚನೆ ಮಾಡಬೇಕಾಗಿಲ್ಲ. ನಾನು ಜನತಾದಳದ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರಿಗೂ ಕೈ ಮುಗಿದು ಕೇಳ್ತಾ ಇದ್ದೀನಿ. ಇವತ್ತು ನನ್ನ ಸೋದರಿ ಅನುಪಮ ಅವರ ಸುಪುತ್ರ ಮೊನ್ನೆ ಎಲೆಕ್ಷನ್ ಅಲ್ಲಿ ಬರೀ 3,000 ಸೋತಿದ್ದಾರೆ, 1,500 ಸೋತಿದ್ದಾರೆ. ನಮ್ಮ ಹೆಣ್ಮಗಳು 2 ಬಾರಿ ಸೋತಿದ್ದಾರೆ. ಆದ್ರೆ ಪುರುಷಾಮಗೌಡರು ದೇವೇಗೌಡರು ಸೋಲ್ಸಿದ್ರು. ಈಗ ಮತ್ತೆ ಮತ್ತೆ ಪುರುಷಾಮಗೌಡರು ಮೊಮ್ಮಗ, ದೇವೇಗೌಡರು ಮೊಮ್ಮಗ ಎಲೆಕ್ಷನ್ ಅದು ವಾಪಸ್ಸು. ತಾವು ಈ ಸಂದರ್ಭದಲ್ಲಿ ನನ್ನ ಸೋದರಿ ಮಡ್ಲಲ್ಲಿ ಮತ ಭಿಕ್ಷೆ ಕೇಳಲಿಕ್ಕೋಸ್ಕರ ನೀವು ಮುಂದೆ ಬಂದು ನಿಂತಿದ್ದಾರೆ. ಇವತ್ತು ನಾನು ಮತ್ತು ಸಿದ್ದರಾಮಯ್ಯನವರು, ನಿಮ್ಗೆ ಕೈ ಮುಗಿದು ಕೇಳ್ತಾ ಇದ್ದೇನೆ, ಆ ಮಡ್ಲನ್ನ ಖಾಲಿ ಕಳಿಸ್ಬೇಡಿ. ನನ್ನ ತಾಯಂದಿರು ತುಂಬ ಕಳಿಸಿ, ನೊಂದ ಮಕ್ಕಳಿಗೆ ತಾವು ಆಶೀರ್ವಾದ ಮಾಡಬೇಕು ಅಂತ ಕೇಳಲಿಕ್ಕೆ ನಾವೆಲ್ಲ ಇಲ್ಲಿಗೆ ನಿಮ್ಮ ಮುಂದೆ ಬಂದಿದ್ದೇವೆ.
ನಿಮ್ಮನ್ನ ಅರಕಲಗೂಡು ಜನನ, ಹಾಸನ ಜನನ, ಕಾಂಗ್ರೆಸ್ ಸರ್ಕಾರ ಇದೆ. ಯಾವ ಸರ್ಕಾರ? ಕಾಂಗ್ರೆಸ್ ಸರ್ಕಾರ ಇದೆ. ನಿಮ್ಮನ್ನ ಕೈ ಬಿಡೋದಿಲ್ಲ, ನಿಮ್ಗೆ ರಕ್ಷಣೆ ಮಾಡ್ತೀವಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ 5 ಗ್ಯಾರಂಟಿ ಕೊಟ್ಟು ಯಾವ ರೀತಿ ನಡೆದು, ಈ ಪರಪರ ಯಾವ ನಿಂತ್ಕೊಂಡು, ಹಂಗೆ ಕೇಂದ್ರ ಸರ್ಕಾರ ಕೂಡ ಇವತ್ತು 5 ಗ್ಯಾರಂಟಿ, ಆ 5 ಗ್ಯಾರಂಟಿನೂ ಟೀಕೆ ಮಾಡೋರೆ. ನಿನ್ ಗ್ಯಾರಂಟಿ ಏನಾಯ್ತಪ್ಪ? ಮೋದಿ ಗ್ಯಾರಂಟಿ ಚೊಂಬು. ಏನಾಯ್ತು? ಬಿಜೆಪಿ ಗ್ಯಾರಂಟಿ ಚೊಂಬು.